ಎಷ್ಟೋ ಸಂದರ್ಭದಲ್ಲಿ ಮನದ ಮಾತುಗಳನ್ನು ಹೇಳಿಕೊಳ್ಳಲು ಆಗುವುದೇ ಇಲ್ಲ. ಅಂಥವು ಹಾಗೆಯೇ ಮುಗಿದು ಹೋಗಿಬಿಡುವ ಸಂದರ್ಭಗಳಿರುತ್ತವೆ. ಜೀವನದುದ್ದಕ್ಕೂ ಅದಕ್ಕೊಂದು ಅಭಿವ್ಯಕ್ತ ರೂಪವನ್ನೇ ಕೊಡಲಾಗುವುದಿಲ್ಲ. ಹಾಗೆಂದು ಅದು ಹೇಳಲೇಬಾರದೆಂದೇನೂ ಆಗಿರುವುದಿಲ್ಲ ಅಥವಾ ಹೇಳಿದರೆ ಏನಾಗಿ ಬಿಡುವುದೋ ಅಂತಲೂ ಅಲ್ಲ. ಆದರೆ ಅದೇಕೋ ಅಂಥವಕ್ಕೆ ಸಂದರ್ಭಗಳೇ ಕೂಡಿ ಬರುವುದಿಲ್ಲ. ಇದರಿಂದ ನಾವು ಕಳೆದುಕೊಳ್ಳುವುದು ದುಬಾರಿಯಾಗಿ ಬಿಡುತ್ತದೆ. ಹಾಗೆಂದು ಮನಸ್ಸಿಗೆ ತೋಚಿದ್ದನ್ನೆಲ್ಲ ಸಮಯ ಸಂದರ್ಭ ನೋಡದೆ ಹೇಳಿಕೊಳ್ಳುವುದು ಸರಿಯಲ್ಲ. ನಮ್ಮ ಭಾವನೆಗಳಿಂದ ಆಗಬಹುದಾದ ಪರಿಣಾಮ, ಅದು ಎದುರಿನವರ ಮೇಲೆ ಬೀರುವ ಪ್ರಭಾವ, ಭವಿಷ್ಯದ ಬೆಳವಣಿಗೆ ಇತ್ಯಾದಿಗಳನ್ನೆಲ್ಲ ನಾವು ಪರಿಶೀಲಿಸದೆ ಎಲ್ಲವನ್ನೂ ಹೇಳಿಕೊಳ್ಳುವುದು ಯಾವತ್ತಿಗೂ ಯುಕ್ತ ಅನ್ನಿಸಿಕೊಳ್ಳುವುದಿಲ್ಲ. ಅದು ಸಭ್ಯತೆಯೂ ಅಲ್ಲ. ಅದಿಲ್ಲದಿದ್ದರೆ ನಮ್ಮನ್ನು ಈ ಸಮಾಜ ಸ್ವಾರ್ಥಿಯೆಂದು ಗುರುತಿಸುತ್ತದೆ. ಅಂದ ಮಾತ್ರಕ್ಕೆ ಆತ್ಮವಂಚನೆಯನ್ನು ಮಾಡಿಕೊಳ್ಳಬೇಕೆಂದೇನೂ ಅಲ್ಲ. ನಮ್ಮ ಭಾವನೆಗಳನ್ನು ಬೇರೆಯವರ ಹಿತಕ್ಕೆ ಧಕ್ಕೆ ಬಾರದಂತೆ ತಲುಪಿಸುವುದು ಬಹಳ ಮುಖ್ಯ. ಇದಕ್ಕಾಗಿ ಒಂದಷ್ಟು ಕಾಲ ಕಾಯುವುದು ಅತ್ಯಂತ ಮುಖ್ಯವಾಗುತ್ತದೆ. ಆಗು ಹೋಗುಗಳ ಬಗೆಗೆ ತಾಳ್ಮೆಯಿಂದ ಯೋಚಿಸಿ ನಂತರ ಹೇಳಲೇಬೇಕಾದ ಸಂದರ್ಭ ಬಂದಾಗ ಅತ್ಯಂತ ನವಿರಾದ ಭಾಷೆಯಲ್ಲಿ, ಆದರೆ ಅಷ್ಟೇ ಸ್ಪಷ್ಟವಾಗಿ ವಿಚಾರಗಳನ್ನು ಹೊರಗೆ ಹಾಕುವುದು ವಿವೇಚನೆ ಎನಿಸಿಕೊಳ್ಳುತ್ತದೆ. ನಾವು ಹೇಳಬೇಕೆಂದುಕೊಂಡ ವಿಷಯಗಳನ್ನು ಸುತ್ತಿ ಬಳಸಿ ಹೇಳಿ ಗೊಂದಲ ಉಂಟು ಮಾಡುವುದರಲ್ಲೂ ಅರ್ಥವಿಲ್ಲ. ಇದರಿಂದ ಅನಗತ್ಯ ಸಮಸ್ಯೆಗಳು ಸೃಷ್ಟಿಯಾಗುತ್ತದೆಯೇ ಹೊರತು ಏನೂ ಪ್ರಯೋಜನವಾಗುವುದಿಲ್ಲ. ಒಂದೊಮ್ಮೆ ನಾವು ವ್ಯಕ್ತಪಡಿಸುವ ಭಾವನೆಗಳಿಂದ ನಮಗೆ ಆಗುವ ಉಪಯೋಗಕ್ಕಿಂತ ಇತರರಿಗೆ ಆಗುವ ಹಾನಿಯೇ ಹೆಚ್ಚೆಂದಾದರೆ ಅದನ್ನು ಹೇಳದಿರುವುದೇ ಉತ್ತಮ. ಏಕೆಂದರೆ ಹಾಗೊಮ್ಮೆ ಹೇಳಿದರೂ ಅಂಥ ಭಾವನೆಗಳಿಗೆ ಸೂಕ್ತ ಬೆಲೆ ದೊರೆಯುವುದು ಅಸಂಭವ. ಅದಕ್ಕಿಂತ ನಮ್ಮ ಭಾವನೆಗಳನ್ನು ನಾವೇ ಗೌರವಿಸಿಕೊಳ್ಳುವುದು ಉತ್ತಮವಲ್ಲವೇ?